ಇತ್ತೀಚೆಗೆ ಬೆಳಗಾವಿ ಧರ್ಮಸ್ಥಳದ ಅಪಪ್ರಚಾರದ ಕುರಿತು ನಡೆಸಿದ ಹೋರಾಟದಲ್ಲಿ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್ ಮಾತಿನ ಭರದಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ ಅವಮಾನ ಮಾಡಿರುವುದನ್ನು ಸಾಮಾಜಿಕ ಜಾಲತಾಣದಲ್ಲಿ ಶಾಸಕ ಅಭಯ್ ಪಾಟೀಲ್ ವಿರುದ್ಧ ನೆಟ್ಟಿಗರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಶಾಸಕ ಅಭಯ್ ಪಾಟೀಲ್ ಅಧಿಕಾರಿಗಳ ಜೊತೆಗೆ ನಡೆದುಕೊಳ್ಳುವ ಸಂಸ್ಕೃತಿ ಮೊದಲಿನಿಂದಲೂ ಸರಿ ಇಲ್ಲ. ತನ್ನ ಮಾತು ಕೇಳದ ಅಧಿಕಾರಿಗಳ ವಿರುದ್ಧ ಜನಸಮ್ಮುಖದಲ್ಲಿ ಅವರಿಗೆ ಅಪಮಾನ ಮಾಡಿರುವುದು ಇದು ಹೊಸದಲ್ಲ. ಆದರೆ ಒಬ್ಬ ಜನಪ್ರಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ ಏರು ಧ್ವನಿಯಲ್ಲಿ ಅವಮಾನ ಮಾಡಿರುವುದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರು ಅಭಯ್ ಪಾಟೀಲ್ ವಿರುದ್ಧ ಹರಿಹಾಯುತ್ತಿದ್ದಾರೆ. ಶಾಸಕ ಅಭಯ್ ಪಾಟೀಲ್ ತಮ್ಮ ಮಾತು ಕೇಳದ ಅಧಿಕಾರಿಗಳನ್ನು ಗುರಿಯಾಗಿಸಿಕೊಂಡು ಅವಮಾನ ಮಾಡೋದು, ಅವರಿಗೆ ವರ್ಗಾವಣೆ ಮಾಡಿಸಿಕೊಂಡು ಹೋಗುವಂತೆ ಕಿರುಕುಳ ನೀಡೋದು ಸಾಮಾನ್ಯವಾಗಿದೆ.
ಸರ್, ಹದಿನೈದು ನಿಮಿಷ ಆತು ನಿಮಗೆ ಮೆಸೇಜ್ ಕೊಟ್ಟು ನೀವು ಹದಿನೈದು ನಿಮಿಷ ಆದ್ರೆ ಅವ್ರು ಕಳಿಸ್ತೀರಿ. ಹತ್ತು ಮಂದಿ ಬರ್ತಾರ, ಅವ್ರ ಮನೆ ತಗೊಂಡು ಸೇರ್ಕೊಂಡಿದ್ದೀರಿ. ಹತ್ತು ಮಂದಿ ಹತ್ತು ಮಂದಿ ಮನೆ ಸೇರಾಕೋದು ಅವ್ರು ಸೇರ್ಕೊಳ್ತೀರಿ. ಇಷ್ಟು ಜನ ಬಂದ್ರೆ ಬರಕತ್ತದ ಹದಿನೈದು ನಿಮಿಷ ಆಗಿ ಸ್ವಾಮೀಜಿಗಳು ನಿಂದಿರ್ತೀರಿ. ಮೌನ ಮೆರವಣಿಗೆ ಮಾಡ್ತೇವೆ ಅಂದ್ರೆ, ಮೌನ ಮೆರವಣಿಗೆ ಮಾಡ್ತೇವೆ ಅಂದ್ರೆ ನಮ್ ದೌರ್ಬಲ್ಯ ಅಂತ ತಿಳ್ಕೊಂಡ್ರೆ ನೀವು? ಹಾ, ಇದು ಸರಿಯಲ್ಲ ಸರ್, ಹೇಳ್ತಾನೆ ನಿಮ್ಗೆ, ಇದು ಸರಿಯಲ್ಲ. ನೀವು ಏನೋ ಪರ್ಮಿಷನ್ ಕೊಡ್ಬೇಡ್ರಿ, ಮನಿ ತೋರಿ ಹೋಗ್ರಿ. ನಮ್ಗೆ ಗುರ್ತೈತಿ ಸರ್, ಏನ್ ಮಾಡ್ಬೇಕು ಅನ್ನೋದು. ಅವರೆಲ್ಲ ಸರ್ ನಮ್ಗೆ ಗುರ್ತೈತಿ. ನೀವು ಜಿಲ್ಲಾ ಜಿಲ್ಲಾಡಳಿತ ಇದೇ ತರ ಬಿಟ್ಟು ಬಿಡ್ರಿ ಇದನ್ನ ಮೆಂಟಾಲಿಟಿ.
ಈ ಹಿಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಸಂದೀಪ್ ಪಾಟೀಲ್, ಚೀಫ್ ಇಂಜಿನಿಯರಿಂಗ್ ಶಿವಪುತ್ರಪ್ಪ ಕನಗಾವಿ, ಪಾಲಿಕೆ ಆಯುಕ್ತ ಜಗದೀಶ್ ಅವರಿಗೂ ಅಪಮಾನ ಮಾಡಿದ್ರು. ಜನರು ಸಿಡಿದು ನಿಂತ ಮೇಲೆ ಸರ್ಕಾರವೇ ಸಂದೀಪ್ ಪಾಟೀಲ್ ಪರ ನಿಂತಿದ್ದನ್ನು ಗಮನಿಸಿ ಅವರ ವರ್ಗಾವಣೆ ರದ್ದು ಮಾಡಿದ್ದು ಅಭಯ್ ಪಾಟೀಲ್ಗೆ ಮುಖಭಂಗವಾಯಿತು. ಇನ್ನು ಗಣೇಶ ಹಬ್ಬದ ಕುರಿತು ಭಾವನಾತ್ಮಕವಾಗಿ ಜನರನ್ನು ತನ್ನತ್ತ ಸೆಳೆಯುವ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ಅಪಮಾನ ಮಾಡುವ ಹುನ್ನಾರ ನಡೆಸಿರುವ ಶಾಸಕ ಅಭಯ್ ಪಾಟೀಲ್ ಸ್ವಂತ ಜಿಲ್ಲಾಧಿಕಾರಿಯೇ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು ನೆನಪಿಲ್ಲ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಧರ್ಮಸ್ಥಳದ ಅಪಪ್ರಚಾರದ ವಿರುದ್ಧ ಹೋರಾಟ ಮಾಡಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮನವಿ ಸಲ್ಲಿಸಲು ಬಂದ ಎಲ್ಲರೂ ಸಮಾಧಾನದಿಂದ ಭಾಷಣ ಮಾಡಿದರು. ಆದರೆ ಶಾಸಕ ಅಭಯ್ ಪಾಟೀಲ್ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರನ್ನು ಗುರಿಯಾಗಿಸಿ ಅಪಮಾನ ಮಾಡಿದ್ದು ಜಿಲ್ಲೆಯ ಜನರು ಅಭಯ್ ಪಾಟೀಲ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಬರ್ತಾರೆ ಇಲ್ಲಿ ಹತ್ತು ಮಂದಿ ಬಂದ್ರ ಅವ್ರ ಅವ್ರ ಮನೆಯಿಂದ ಬಂದು ಬರ್ತಾರೆ ಜಿಲ್ಲಾಧಿಕಾರಿಗಳು. ಈಗ ಬರಕ್ ಆಗ್ತಾ ಇಲ್ಲ. ಮೌನ ಮೆರವಣಿಗೆ ಮಾಡಿದೇವೆ ಅಂತ ಇದು ನಡ್ದೈತೆ ಅದನ್ನ. ಇದು ಹಿಂಗೆಲ್ಲ ಮತ್ತೊಂದು ವರ್ಷ ತಗೊಂಡ್ಬರ್ತಾವ. ಅವಾಗ ನೋಡ್ ನೀವು ಏನ್ ಮಾಡ್ತಾರೆ. ನೀವು ಇದು ದೊಡ್ಡಬಲ್ಲಿ ಅಂತ ತಿಳ್ಕೊಬೇಡ್ರಿ. ಹದಿನೈದು ನಿಮಿಷ ಆತು, ಐದು ಜನ ಬಂದು ಜಿಲ್ಲಾಧಿಕಾರಿಗಳು ಬಂದು ಇಲ್ಲಿ ಮನೆ ತಗೋತಾರ. ಆ ಏನ್ ಆಟ ಹಚ್ಚಿದ್ರಿ? ಇನ್ನ ಬಹಳ ಅದಾವ. ಅರೇ, ಇನ್ನ ಹಬ್ಬಗಳು ಬಹಳ ಅದಾವ, ಇದು ಒಂದ ಇಲ್ಲ, ಅದ್ರ ಬಾರ. फक्त बर्मणी साहेब सांगितले म्हणून गप आहेत, नाही तर आता एवढ्या लांब घुसले असते लोक.
स्विच ऑफ आहे. करतो मी, करून सांगतो. तुम्ही फोन करा, मी सांगतो.
ಬರ್ಲಿ, ಏನ್ ಬರೋದು ಹದಿನೈದು ನಿಮಿಷ ಆಗ್ತೈತಿ ಬರಾಕ ಅಲ್ಲಿಂದ ಇಲ್ಲಿ ಮಠ
यायले.
ಬರ್ತವ್ರೆ. ಇವ್ರನ್ನ ಯಾಕೆ ಕಳಿಸ್ಕೊಟ್ಟಿದ್ದಾರೆ ಇವ್ರನ್ನ? ಇಲ್ಲಿ ಕುಂತವ್ರ ಸ್ವಾಮೀಜಿಯವ್ರನ್ನ ಅಪಮಾನ ಮಾಡಾಕ? ಹಾ, ಹದಿನೈದು ಬಂದು ಬಂದ್ರ ಬಂದ್ ಕೇಸ ನೀವು ಮನವಿ ತಗೋತೀರಿ ಅಂತ ಇಂಪಾರ್ಟೆಂಟ್ ಮೀಟಿಂಗ್ ಐತೆ ಹೌದು ನಿಮ್ಮದ. ಇದಕ್ಕಿಂತ ಇಪ್ಪತ್ತು ಸಾವಿರ ಜನ ಮಳಿ ಮಠ ಮನಿ ಸಣ್ಣ ಹುಡುಗರು ಅದಾವ ಪಾಪ ಇನ್ನೇ.
ಜಿಲ್ಲಾಧಿಕಾರಿಗೆ ಸಾಕಷ್ಟು ಕೆಲಸ ಇರುತ್ತದೆ. ಎಲ್ಲಾ ಕೆಲಸ ಬಿಟ್ಟು ಹೋರಾಟಗಾರರ ಮನವಿ ಸ್ವೀಕರಿಸಲು ಬಂದಿದ್ದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ ಅಪಮಾನ ಮಾಡಿ ಮಾತನಾಡಿದ್ದು ಹೋರಾಟದಲ್ಲಿ ಭಾಗವಹಿಸಿದ್ದವರೇ ಖಂಡಿಸಿದ್ದಾರೆ. Raj Hiremath, K M M Kannada news, Belagavi.